ಬೆಂಗಳೂರಲ್ಲಿ 200 ದಿವಸ ನಾನು ನಾಯಕ ನಟನಾಗಿ ನಡೆಸಿರುವಂತ ಭಗೀರಥ ಚಲನಚಿತ್ರವನ್ನ 200 ದಿವಸ ಓಡಿಸಿದಂತ ಕೀರ್ತಿ ಕನ್ನಡಿಗರಿಗೆ ಸೇರಿದ್ದು. ಮೈಸೂರಲ್ಲಿ 155 ದಿವಸ ನೋಡ್ಸಿದ್ರ. ಆ ಕನ್ನಡಿಗರು ಯಾರು ಏನು ಅಂತ ತೋರಿಸ್ಕೊಟ್ಟಿದ್ದೀರಾ. ನಾನು ಜಮಾನ ಪಿಕ್ಚರ್ ಮಾಡಕ್ ಮೊದಲು ನಾನು ನಿಮ್ಮಲ್ಲಿ ಒಬ್ಬ ಆಗಿದ್ದೆ. ಇಡೀ ರಾಜ್ಯದ ವಿದ್ಯಾರ್ಥಿ ಕ್ರಿಯಾ ಸಮಿತಿ ಪ್ರೆಸಿಡೆಂಟ್ ಅಧ್ಯಕ್ಷನಾಗಿ ಗಿನ್ನಿಸ್ ರೆಕಾರ್ಡ್ ಅಲ್ಲಿ ಸೇರಿಸುವಷ್ಟು ಹೋರಾಟವನ್ನು ಮಾಡಿದ್ದೇನೆ. ಕಾವೇರಿ ಕ್ರಿಯಾ ಸಮಿತಿಯ ಅಧ್ಯಕ್ಷನಾಗಿ ಕಳೆದ 2 ವರ್ಷದಿಂದ 100 ದಿವಸ ಅರಮನೆ ಮುಂದೆ ನಾವು ಸ್ಟ್ರೈಕ್ ಮಾಡಿದ್ದೀವಿ. ನನಗಿಂತ ಮೊದಲು ಹರ್ಷಕುಮಾರ್ ಗೌಡರು MLA ಅವರು ಅಧ್ಯಕ್ಷರಾಗಿದ್ದರು. ಅದಕ್ಕಿಂತ ಮೊದಲು ಶ್ರೀನಿವಾಸ್ ಪ್ರಸಾದ್ ಕೇಂದ್ರ ಸಚಿವರಾಗಿದ್ದವರು, ದಿವಂಗತ ಶ್ರೀನಿವಾಸ್ ಪ್ರಸಾದ್ ರವರು, ಅವರು ಕೂಡ ಅಧ್ಯಕ್ಷರಾಗಿದ್ದವರು. ಅಂತ ಒಂದು ಕ್ರಿಯಾ ಸಮಿತಿನಲ್ಲಿ ನಾನು ಕೆಲಸ ಮಾಡಿದಂಥವನು, ವಿದ್ಯಾರ್ಥಿ ಕ್ರಿಯಾ ಸಮಿತಿಯಲ್ಲಿ ಕೆಲಸ ಮಾಡಿದಂಥವನು ಇವತ್ತು ನಿಮ್ಮ ಮುಂದೆ ನಿಂತಿ.